ಇದು ಸ್ಪಷ್ಟವಾಗಿ 100ಕ್ಕೆ 100% ಇದು ಸರ್ಕಾರಿ ಜಾಗನೇ.
ಹಗಲು ರಾತ್ರಿ ನಿದ್ದೆ ಇಲ್ಲ ಸರ್, ಊಟ ಇಲ್ಲ. ನಮ್ಗೆ ಇರೋ ಮನೆ ನಮ್ಗೆ ಸಾಕು, ಅವ್ರ ಜಾಗ ನಮ್ಗೆ ಬೇಡ.
ಇದನ್ನು ಮೀರಿ ಹೊಡಿತೀವಿ ಅಂದರೆ ನಮಗೆ ದಯಾಮರಣ ಕೊಟ್ಬಿಡಿ, ಬದುಕನೇ ಅವ್ರು ಕಿತ್ಕೊಂಡ್ಮೇಲೆ ನಾವೆಲ್ಲ ಹೋಗೋಣ ಹಾಗಾದ್ರೆ.
ಚೇರ್ಮನ್ರು ಅಳತೆ ಮಾಡಿಕೊಟ್ಟಿದ್ದು. ನಾವು 40 ಮನೆಯನ್ನು ಗೌರ್ಮೆಂಟ್ ಜಾಗದಲ್ಲೇ ಕಟ್ಟಿದ್ದು. ಈಗ 40 ಮನೆಯಲ್ಲಿ 31 ಮನೆ ಅವ್ರ ಅಣ್ಣ ತಮ್ಮರು ಬಂತು ಪಾಲು ಹಿಂದ್ಗಡೆ, ಅವರಿಗೆ ಸುಮ್ಮನೆ ಮಾರ್ಕೊಂಡು ಹೋಗ್ಬಿಟ್ರು. ಅವರು ಯಾರಿಗೆ ತೊಂದರೆ ಕೊಟ್ಟಿಲ್ಲ, ಅವರಿಗೆ ಏನು ತೊಂದರೆ ಇಲ್ಲ 31 ಮನೆಗೆ. ಈಗ 9 ಮನೆಗೆ ಈ ಕಡೆ ಅವನಿಗೆ ಪಾಲು ಬಂತಲ್ಲ ಅಣ್ಣನಿಗೆ, ಅವ್ರದ್ದು 1 ಎಕರೆ 10 ಕುಂಟೆ ಮಾತ್ರ ಅವ್ರಿಗೆ ಬಂದಿರೋದು. ಈಗ 1 ಎಕರೆ 20 ಕುಂಟೆ ಮಾಡಿಕೊಂಡು ನಮ್ಮನ್ನು 9 ಮನೆಯವ್ರು ಖಾಲಿ ಮಾಡಿ ಅಂತಾರೆ ಅವರು.
ಯಾಕೆ, ಏನಕ್ಕೆ ಖಾಲಿ ಮಾಡಿ ಅಂತ?
ಅವ್ರಿಗೆ ಹಿಂದ್ಗಡೆ ಆಯ್ತಂತೆ ಜಾಗ, ನಮ್ಮನ್ನು ಖಾಲಿ ಮಾಡಿಸ್ಬಿಟ್ರೆ ಮೇನ್ ರೋಡ್ ಸಿಕ್ಕುತ್ತೆ ನಮಗೆ, ಅವಾಗ ಬೆಲೆ ಇದೆ ಅದಕ್ಕೆ ಅಂತೇಳಿ ನಮ್ಮ ಈಗ ಬೆಲೆ ಇಲ್ಲ, ನಮ್ದು ಹಿಂದೆ ಆಯಿತು.
ಬೆಲೆ ಇಲ್ಲ ನಮಗೆ ಹಿಂದ್ಗಡೆ ಜಾಗಕ್ಕೆ ಅಂತ ಮುಂದ್ಗಡೆ ಖಾಲಿ ಮಾಡಿ ಅಂತ.
ನಾವು ಅವ್ರು ತಗೊಳ್ಳೋವಾಗ ಅವ್ರು ತಗೊಳ್ಳೋವಾಗ ನಾವು ಇದ್ವಲ್ಲ ಸ್ವಾಮಿ, ನಾವು ಬಂದು ಗುಡಿಸಲು ಹಾಕಿ ಕೂತ್ಕೊಂಡಿದ್ಮೇಲೆ ಅವ್ರು ತಗೊಂಡಿದ್ದು 8 ಎಕರೆ 7.5 ಎಕರೆನ 40,000ಕ್ಕೆ ಅವ್ರು ತಗೊಂಡಿದ್ದು. ಆ ಮಾರಿ ಹೋದವರು ಅಮ್ಮ 2 ಎಕರೆ ಖರಾಬ್ ಜಾಗಿದೆ ನೀವು ಸರಿ ಅಂತೇಳಿ ನಮಗೆಲ್ಲ ಹೇಳಿನೇ ಮಾರಿ ಹೋಗಿದ್ದು. ಇಲ್ಲೇ ಇದ್ದಾರೆ ಇದು ಊರಲ್ಲಿ ಮಾರಿದವ್ರನ್ನು. ಇವ್ರು ಬಂದು ನಮಗೆ ತೊಂದರೆ ಕೊಡ್ತಾರೆ. ಅವ್ರ ಅಪ್ಪ ಅವ್ರ ತಾತ ಎಲ್ಲ ಗೊತ್ತು ನಮಗೆ, ಅವ್ರು ಏನು ನಮ್ಗೆ ತೊಂದರೆ ಕೊಟ್ಟಿಲ್ಲ. ಇವ್ರು ಮಾತ್ರ, ಇವ್ರು ನೋಡಿ ಎಲ್ಲ ನಾವು ಅವಾಗಲ್ಲ. ಈಗ 2016ರಿಂದ ಅವ್ರು ನೋಡ್ತಾ ಇರೋದು ನಾವು. ಅವ್ರ ಅಪ್ಪ ಅವ್ರ ತಾತ ಎಲ್ಲ ನಮ್ಗೆ ಯಾವ ತೊಂದರೆನೂ ಕೊಟ್ಟಿಲ್ಲ. ನಮಗೆ ಒಳಗಡೆ ಕರ್ಕೊಳ್ಳೋರು ಕೆಲಸಕ್ಕೆ 3 ರೂಪಾಯಿ ಸಂಬಳ ಕೊಡೋರು ನಮಗೆ, ನಾವು ಹೋಗ್ತಾ ಇದ್ದು. ಈಗ ಅದು ಈ 16ರಿಂದ ಇವ್ರು ಮಾಡೋದು ನಮಗೆ ತುಂಬ ಹಗಲು ರಾತ್ರಿ ನಿದ್ದೆ ಇಲ್ಲ, ಸ್ವಲ್ಪ ಊಟ ಇಲ್ಲ, ಅದೇ ಸೋಲಿ ಜ್ವರ ಬಂದ್ಬಿಡ್ತಾರೆ. ಹಾಸಿಗೆ ಹಿಡ್ಬಿಟ್ಟಿದ್ದೆ ನಾನು. ಹಿಂಗೆ ತೊಂದರೆ ಕೊಡ್ತಾ ಇದ್ದಾರೆ ನಮ್ಗೆ ಅಷ್ಟೇ. ನಮ್ಗೆ ಇರೋ ಮನೆ ನಮ್ಗೆ ಸಾಕು, ಅವ್ರ ಜಾಗ ನಮ್ಗೆ ಬೇಡ. ಅಳತೆ ಮಾಡಲಿ, ಅವ್ರ ಜಾಗ ಇದ್ದರೆ ಬೇಕಾದ್ರೆ ಬಿಟ್ಟು ಕೊಟ್ಟು ಎಲ್ಲರೂ ಹೋಗ್ಬಿಡ್ತೀವಿ ನಾವು ಪರದೇಶ. ಅವ್ರ ಜಾಗ ಇದ್ದರೆ, ಅವ್ರದ್ದು ಇಲ್ಲ ಅಂದರೆ ನಾವು ನಮ್ಮ ಜಾಗ ನಮಗಿದ್ರೆ ಸಾಕು ಅಷ್ಟೇ ನಮಗೆ.
ಇಲ್ಲಿವರೆಗೂ ಏನಾಗಿದೆ ಅಂದರೆ, ಈಗ ಜಿಲ್ಲಾಧಿಕಾರಿ ಒಂದು ಕಂಡು ಅವರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೇವೆ, ಈಗ ಬಡವರಿಗೆ ಒಂದು ನ್ಯಾಯ ಸಿಗಬೇಕಂತೇಳಿ. ಇದು ಸ್ಪಷ್ಟವಾಗಿ 100ಕ್ಕೆ 100% ಇದು ಸರ್ಕಾರಿ ಜಾಗನೇ. ಅದ್ರ ಹಿಂದೆ ಮಾರೋರು ಸಮೇತ ಹೇಳೋಗಿದ್ರಂತೆ, ಇದು ಇಲ್ಲಿ 2 ಎಕರೆ ಖರಾಬ್ ಜಾಗ ಇದೆ, ನೀವು ಮನೆಗಳು ಕಟ್ಕೊಳ್ಳಿ ಅಂತ. ಸರ್, ಅವತ್ತಿನ ಅವರ ಅಜ್ಜ ಮತ್ತು ಅವರು ತಂದೆಯವ್ರ ಕಾಲದಲ್ಲಿ ಏನೋ ತೊಂದರೆ, ಈಗ ಮಗ ತೊಂದರೆ ಕೊಡ್ತಾ ಇರೋದು. ಮಗ ಬಂದ್ಬಿಟ್ಟು ಇದು ನನ್ನ ಆಸ್ತಿ, ಇದು ನನಗೆ ಇಷ್ಟು ಪಾಲು ಬಂದಿದೆ ಅಂತೇಳಿ ತೊಂದರೆ ಕೊಡ್ತಾರೆ. ಈಗ ಅವ್ರಿಗೆ ಪಾಲಾಗಿದ್ದೇ ನೀವು ಒಂದು ದಾಖಲೆಗಳು ತಗೊಂಡ್ರೆ 1 ಎಕರೆ 10 ಕುಂಟೆ ಅಂತಿದೆ. ಈಗ ಒಂದು ಎಕರೆ 21 ಕುಂಟೆ ನನಗೆ ಬೇಕು ಅಂತ ಹೇಳ್ತಿದ್ದಾರೆ. ಈಗ ಆವಾಗ ಈಗ ಅವ್ರು 21 ಕುಂಟೆ ಅವರೇನೋ ತೊಗೊಂಡ್ಬಿಡ್ತಾರೆ, ಇಲ್ಲಿ ಬಡವರು ಬಲಿಪಶುಗಳಾಗ್ತಿದ್ದಾರೆ. ಹಾಗಾಗಿ ಈ ನಿಲುವನ್ನು ನಾವು ಅವ್ರ ಕೈ ಬಿಡಬೇಕು, ಅವರು ಇದನ್ನು ಕೈ ಬಿಟ್ಟು ಅವ್ರ ಆಸ್ತಿಯನ್ನೇ ತಗೊಳ್ಳಿ. ಅದಕ್ಕೆ ಜಿಲ್ಲಾಧಿಕಾರಿಗೆ ಅವ್ರನ್ನ ಕಂಡು ನಾವು ಒಂದು ಮಧ್ಯ ಪ್ರವೇಶ ಮಾಡಿ ಒಂದು ಜಂಟಿ ಸರ್ವೆಗೆ ಆದೇಶ ಮಾಡಿ ದಯವಿಟ್ಟು ನಮಗೆ ನ್ಯಾಯ ಕೊಡಿಸಿ ಅಂತೇಳಿ ನಾವು ಆಗ್ರಹ ಮಾಡಿದ್ದೇವೆ.
ಸರ್ವೆ ಆಗಬೇಕು, ಸರ್ವೆ.
ಜೊತೆಗೆ ಈಗ ಎಲ್ಲಾದರೂ ನೀವು ಇದನ್ನು ಮೀರಿ ಹೊಡಿತೀವಿ ಅಂದರೆ ನಮಗೆ ದಯಾಮರಣ ನೀವು ಕೊಟ್ಬಿಡಿ ನಾವು ಅಂತೇಳಿ ಅರ್ಜಿ ಹಾಕಿದ್ದೀವಲ್ಲ. ನಮಗೆ ಸತ್ತೋಗೋದು ಬಿಟ್ಟರೆ ಬೇರೆ ಏನು ಪರ್ಯಾಯ ಇಲ್ಲ. ನಮ್ಮ ಬದುಕನ್ನೇ ಅವ್ರು ಕಿತ್ಕೊಂಡ್ಮೇಲೆ ನಾವೆಲ್ಲ ಹೋಗೋಣ ಹಾಗಾದರೆ? ನಾವೆಲ್ಲ ಕೂಲಿ ನಾಲಿ ಮಾಡ್ತಕ್ಕಂಥವ್ರು ನಾವು. ಹಾಗಾಗಿ ಆ ವ್ಯವಸ್ಥೆ ಒಳಗೆ ನಾವು ಕೇಳ್ತಾ ಇದ್ದೀವಿ. ಧನ್ಯವಾದ.
Isiri Today, voice of democracy.